ಜನಗಳದ್ದು ಗೌರವ, ಜನಗಳದ್ದು ಆತ್ಮವಿಶ್ವಾಸ ನಾವು ಗೆದ್ದಿದ್ದೀವಿ. ಇದು ಬರೀ ಜಲಕ್ಕಿದು ಒಂದು ಶಾರ್ಟ್ ತೋರಿಸಿರೋದು ಇದು. ನೆಕ್ಸ್ಟ್ ಎಮ್ ಎಲ್ ಎ ಸೀಟ್ಗಳಿಗೆ ಇದು ಬರಲ್ಲ ಅಂತ ನಾವು ತೋರಿಸ್ತೀವಿ. ಅಲ್ಲಿ ನೋಡ್ರೆ ಪ್ರಿಯಾಂಕಾ ಗಾಂಧಿ ಅವ್ರು ಗೆದ್ದಾಯ್ತು, ಇಲ್ಲಿ ನೋಡ್ರೆ ಮೂರು ಸೀಟು ಹ್ಯಾಟ್ರಿಕ್ ಹ್ಯಾಟ್ರಿಕ್ ಗೆದ್ದಾಗಿದೆ. ಜನಗಳಿದು ಪ್ರೀತಿ ತೋರಿಸ್ಬಿಟ್ರು. ಯಾವತ್ತು ನಾವು ಜಾತಿ ಮತ ನಾವು ಕೇಳಿಲ್ಲ, ಕೆಲಸ ಮಾಡಿದೀವಿ, ಓಟ್ ಕೊಟ್ಟಿದ್ದಾರೆ. ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ, ಓಟ್ ಕೊಟ್ಟಿದ್ದಾರೆ. ಕರೆಂಟ್ ಬಿಲ್, ಲೈಟ್ ಬಿಲ್ ಎಲ್ಲ ಅದಕ್ಕೆ ನಮಗೆ ಇದು ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶ ಶಾಶ್ವತವಾಗಿ ನಾವು ಮಾಡ್ಕೊ ಹೋಗ್ತೀವಿ.
ಮುಟ್ಟಬೇಕು ಅಂತ ಗೆಲುವು ಇದು. ಯಾಕೆಂದರೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಮನೋ ನೋಯಿಸ್ಬಿಟ್ಟಿದ್ದಾರೆ ಮೂರು ನಾಲ್ಕು ತಿಂಗಳು. ಸುಮ್ಮನೆ ಮೂರು ನಾಲ್ಕು ತಿಂಗಳು ಅವ್ರು ನೊಂದಿರೋದಕ್ಕೆ ಆ ನೋವಿನ ಫಲವ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಮಗ ಅನುಭವಿಸ್ತಿದ್ದಾನೆ. ಯಾಕೆ ಅಂದರೆ ಸಿದ್ದರಾಮಯ್ಯನವ್ರನ್ನ ಏನೂ ಸೈನ್ ಮಾಡದೆ, ಏನೂ ಇಲ್ಲದೆ ಹದಿನಾಲ್ಕು ಸೈಟ್ಗೆ ಅಂದ್ಬಿಟ್ಟು ಅವ್ರನ್ನ ಆ ಥರ ನೋವು ಕೊಟ್ರಲ್ಲ ನೀವು. ರಾಜಕೀಯ ಮಾಡಿ ಅವ್ರನ್ನ ಮುಳು ಕಪ್ಪು ಚುಕ್ಕಿ ಕೊಟ್ಬಿಟ್ಟು ನೀವು ಬೀಳಿಸ್ಬೇಕು, ಅವ್ರನ್ನ ಅಧಿಕಾರದ ಕಿತ್ತೆಸಿಬೇಕು ಅಂತ ಮಾಡಿದ್ರೆ ಈ ರಾಜ್ಯ ಜನತೆ ಸಿದ್ದರಾಮಯ್ಯ ಪರ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಪರ ಇದ್ದಾರೆ ಅಂದ್ಬಿಟ್ಟು ತೋರಿಸಿದ್ದಾರೆ. ಯಾವುದೇ ಇದಕ್ಕಾದ್ರೂ ಸಿದ್ದರಾಮಯ್ಯ ಎದುರಲ್ಲ, ಜಗ್ಗಲ್ಲ, ಬಗ್ಗಲ್ಲ.
ಜಯ ಇದು ಕಾಂಗ್ರೆಸ್ ಪಕ್ಷ ಕೊಟ್ಟಿರೋ ಕೊಡುಗೆ, ಅವರ ಪ್ರೀತಿ ವಿಶ್ವಾಸದಿಂದ ಜನ ಸ್ಪಂದಿಸಿದರೆ. ಈ ಕೋಮುವಾದಿ ಪಕ್ಷ ಬಿ ಜೆ ಪಿ ಅವರಿಂದ ತಿಳ್ಕೋಬೇಕು, ಸಿದ್ದರಾಮಯ್ಯ ಅವರು ಬೆಂಕಿ ಇದ್ರು ಬೆಂಕಿ ಇದ್ದಾರೆ, ಮುಂದಕ್ಕೆ ಬೆಂಕಿನೇ ಇಡ್ತಾರೆ ಅಂತ ಗೊತ್ತಾಗಿದೆ ಎಲ್ಲರಿಗೂ. ಸಿದ್ದರಾಮಯ್ಯ ಅವ್ರ ಪಕ್ಷ ಬಡವ್ರ ಪಕ್ಷ. ಇದು ಬಡವರಿಗೆ ಸಿಕ್ಕ ಜಯ, ಬಡವರಿಗೆ ನೊಂದಿರೋರಿಗೆ ಸಿಕ್ಕಿರೋ ಜಯ ಇದು. ಅವ್ರ ಮೇಲೆ ಮಾಡಿರೋ ಕುತಂತ್ರಗಳೆಲ್ಲ ಇವಾಗ ಫೇಲ್ ಆಗಿದೆ. ಸಿದ್ದರಾಮಯ್ಯ ಅವರಿಗೆ ಸಿಕ್ಕ ಜಯ, ಡಿ ಕೆ ಶಿವಕುಮಾರ್ ಅವರ ಕಟ್ಟ ಪಟ್ಟ ಶ್ರಮಗೆ ಸಿಕ್ಕಿರೋ ಜಯ ಇದು.
ಒಂದೇ ಪಕ್ಷ ಆಪೋಸಿಷನ್ ಇರಬೇಕು, ಒಂದು ಪಕ್ಷ ರೂಲಿಂಗ್ ಇರಬೇಕು, ಆವಾಗ ನಮಗೆ ಉದ್ಧಾರ ಆಗೋದು. ಇವಾಗ ಒಂದು ಪಕ್ಷ ದೇವೇಗೌಡರು ಅಂತ ಹಿಡಿದು ಅಲ್ಲಿ ಬೇರೆ ಪಕ್ಷಕ್ಕೆ ಜಾಯಿಂಟ್ ಆಗ್ಬಿಟ್ಟು ಬಂದು ಕೋಮಿವಾದಿ ಪಕ್ಷ ಅಂತ ಡಿವೈಡ್ ಮಾಡ್ತಾರೆ. ಮೂರು ಪಕ್ಷಕ್ಕೆ ಕೊಟ್ಕೊಟ್ರೆ ಉದ್ಧಾರ ಆಗಲ್ಲ. ನಮ್ಮ ದೇಶ ಒಳ್ಳೇದಾಗಬೇಕು, ನಮ್ಮ ಮಕ್ಕಳು ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಎರಡೇ ಪಕ್ಷ ಇರಬೇಕು ನಮ್ಮ ದೇಶದಲ್ಲಿ. ಒಂದು ರೂಲಿಂಗ್ ಇರಲಿ, ಒಂದು ಆಪೋಸಿಷನ್ ಇರಲಿ. ಅದಕ್ಕೆ ನಮ್ಮ ಜನ ಬಡ ಜನಕ್ಕೆಲ್ಲ ಗೊತ್ತಾಗ್ಬಿಟ್ಟಿದೆ ಈ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈ ಮಾತು ಹೇಳಬೇಕು ನಾವು. ಪ್ರತಿ ಪತ್ರಿಕರದವರು, ಕ್ಯಾಮ್ರಾದವರು ಎಲ್ಲ ಸೇರ್ಕೊಂಡು ಹೇಳಬೇಕು ಸಂವಿಧಾನ ಏನಿದೆ ಅಂತ.
ಇವತ್ತು ನಮ್ಮದು ಎಲ್ಲ ಮೂರು ಕ್ಯಾಂಡಿಡೇಟ್ಗಳು ಎಲ್ಲ ಕಡೆ ಗೆದ್ದಿದ್ದಾರೆ. ನಮ್ಮ ಮೂರು ಎಮ್ ಎಲ್ ಎಗಳು ಗೆದ್ದಿದ್ದಾರೆ, ಭಾಳ ಲೀಡಿಂದ ಗೆದ್ದಿದ್ದಾರೆ. ನಮ್ಮ ಎನ್ ಆರ್ ಕ್ಷೇತ್ರ ತಲ್ವಾ ಅವ ತನ್ವೀರ್ ಸೇಠ್ ಸಾಹೇಬರು ನಮಗೆ ಹೇಳಿದರು, ಮೂರೇ ಪ ಮೂರೇ ಮೂರು ನಾವು ಗೆಲ್ಲಿಸ್ತೀವಿ ಅಂತ. ಆಗ ಮಾತಿಗೆ ನಾವು ಅವರು ಗೆಲ್ಸಿದ್ದಾರೆ ಗೆಲ್ಲಿಸಿದ್ದಾರೆ. ನಾವು ಭಾಳ ಖುಷಿ ಇದೆ ಇವತ್ತು ವಾತಾವರಣ ನಮ್ಮ ಎನ್ ಆರ್ ಕ್ಷೇತ್ರನಲ್ಲಿ. ಇವತ್ತು ಕಾಂಗ್ರೆಸ್ಸು ಹವಾ ಫುಲ್ಲು ಜೋರಾಗಿದೆ.
ಆ ಪ್ರೀತಿ ವಿಶ್ವಾಸ ನಾವು ಉಳಿಸ್ಕೊಂಡಿದ್ದೀವಿ. ಐದು ಗ್ಯಾರಂಟಿ ನಾವೇನು ಮಾಡಿದ್ದೀವಿ, ಆ ಐದು ಗ್ಯಾರಂಟಿಯಲ್ಲಿ ನಮಗೆ ಜನಗಳ ಸಹಕಾರ ಸಿಕ್ಕಿದೆ. ಮತ್ತು ನಮ್ಮ ಮುಖ್ಯಮಂತ್ರಿಯವ್ರು ಏನು ಕೆಲಸ ಮಾಡೋರೆ, ನಮ್ಮ ಡಿ ಕೆ ಸಾಹೇಬರು ಅವರು ಪ್ರೆಸಿಡೆಂಟ್ ಆಗಿಬಿಟ್ಮೇಲೆ ಯಾವ ಥರ ಜನಗಳಿಗೆ ತಗೊಂಡು ಕಾರ್ಯಕರ್ತರು ತಗೊಂಡು ನಡೆದವ್ರೆ, ಆ ವಿಶ್ವಾಸದಲ್ಲಿ ನಮ್ಮ ಜನ ಓಟು ಇವತ್ತು ಕೊಟ್ಟು ಮೂರು ಸೀಟು ನಾವು ಗೆದ್ದಿದ್ದೀವಿ. ಇನ್ನೊಂದು ಏನಂತ ಅಂದರೆ ಬಿ ಜೆ ಪಿಯವ್ರು ಬೇಕಾಷ್ಟು ಅಪರಾಧ ಹಾಕಿದ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ. ಆದರೆ ಜನ ಇವ್ರ ಮಾತು ಕೇಳಿಲ್ಲ. ವಕ್ಫ್ ಬೋರ್ಡ್ ವಿಷಯ ಆಗಿರಲಿ, ಬೇಕಾ ಬೇಕಂತ ವಕ್ಫ್ ಬೋರ್ಡ್ ವಿಷಯ ಎತ್ತಿದವ್ರು ಇವರು. ಏನಂತ ಹೇಳಿದ್ರೆ ಬ್ಯಾರವ್ರ ಜಮೀನ ನಾವು ಹೊಡ್ಕೋತಾ ಇದ್ದೀವಿ, ಕಾಂಗ್ರೆಸ್ ಪಕ್ಷ ಅವ್ರು ಎತ್ಕೊಡ್ತಾವ್ರೆ ಅಂತ ಹೇಳ್ಬಿಟ್ಟು ಇವರೇ ಮಾಡಿ ಇವರೇ ಎಲ್ಲ ಆಟ ಆಡಿಸ್ತಾ ಇರೋದು. ಈ ಆಟಗಳಿಗೆ ಜನಗಳಿಗೆ ಗೊತ್ತಿದೆ ಇವ್ರು ಯಾವ ಥರ J D S B J P ಬುದ್ಧಿ ಏನಿದೆ ಅಂತ ಹೇಳ್ಬಿಟ್ಟು ಇವತ್ತು ಜನ ಅವ್ರಿಗೆ ತೋರಿಸೋರೆ. ತುಂಬ ಖುಷಿಯಾಗಿದೆ. ನಮ್ಮ ತನ್ವೀರ್ ಸೇಠ್ ಅವರು ಮೂರು ಸತಿ ಚನ್ನಪಟ್ಟಣಕ್ಕೆ ಹೋಗಿ ಹ್ಯಾಂಡ್ ಬಿಲ್ ಮಾಡಿ ಮನೆ ಮನೆ ಹೋಗಿ ಮತನ ಕೇಳಿದ್ದೀವಿ ನಾವು. ಚನ್ನಪಟ್ಟಣದಲ್ಲಿ ಸಿಟಿಯಲ್ಲಿ ಎಷ್ಟು ಓಟ್ ಸಿಕ್ಕಿದೆ, ಎಷ್ಟು ಮುಸ್ಲಿಮ್ಸರು ಓಟ್ ಹಾಕೋರು ಅಂತ ಹೇಳ್ಬಿಟ್ಟು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಿದೆ. ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ಈ ಮುಸ್ಲಿಮ್ಸರು ಯಾವತ್ತೂ ಬಿಡಲ್ಲ. ಮತ್ತು ನಮ್ಮ ಕಾರ್ಯಕರ್ತರು ಬೇಕಾಷ್ಟು ಕೆಲಸ ಮಾಡೋರೆ, ಊರೂರಲ್ಲಿ ಎಲ್ಲ ತುಂಬ ಕಷ್ಟ ಬಿದ್ದು ಕೆಲಸ ಮಾಡಿ ಇವತ್ತು ಮೂರು ಸೀಟು ನಮ್ಗೆ ಬಂದಿದೆ ಅಂದರೆ ನಮಗೆ ತುಂಬ ಖುಷಿಯಾಗಿದೆ. ಇದಕ್ಕೆ ಫಸ್ಟು ನಮ್ಮ ಡಿ ಕೆ ಸಾಹೇಬರು ಮತ್ತು ನಮ್ಮ ಮುಖ್ಯಮಂತ್ರಿಯವರು ಒಳ್ಳೆ ಮೂರು ಜನಕ್ಕೆ ಇಂಥವು ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರದ್ದು ಏನು ಯೋಚನೆ ಮಾಡ್ಬಿಟ್ಟು ಕೊಟ್ರಿ, ಆ ಯೋಚನೆನ ಅವ್ರಿಗೆ ಫಲ ಸಿಕ್ಕಿದೆ.
ನೋಡಿ ಸರ್, ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲ ಕಡೆ ಬಿ ಜೆ ಪಿಯ ಮುಖಂಡರು, ಮಾಜಿ ಮಂತ್ರಿಗಳು ಇವರೆಲ್ಲನೂ ಕೂಡ ಒಂದು ಪ್ರಚಾರ ಮಾಡ್ಕೊಂಡು ಹೋದರು. ವಕ್ಫ್ ಬೋರ್ಡ್ ವಿಚಾರದಲ್ಲಿ ದೊಡ್ಡ ಒಂದು ಹೋರಾಟ ಮಾಡಿದ್ರು ಇವರು. ಈಗ ಇದಕ್ಕಿಂತ ಮೊದಲು ಸರ್ಕಾರ ಇದ್ದಾಗ, ಬಿ ಜೆ ಪಿ ಸರ್ಕಾರ ಇದ್ದಾಗ ಅಜಾನ್ ವಿಚಾರ, ಹಲಾಲ್ ಕಟ್ ವಿಚಾರ ಇದೆಲ್ಲನೂ ತಗೊಬತ್ತು. ಇದೆಲ್ಲನೂ ಬಂದರೂ ಕೂಡ ಎಲ್ಲೂ ಕೂಡ ವರ್ಕೌಟ್ ಆಗಿಲ್ಲ ಅವ್ರಿಗೆ. ಇವತ್ತು ಚನ್ನಪಟ್ಟಣದಲ್ಲಿ ಯೋಗೇಶ್ ಅವರು, ಅವ್ರು ಯಾವ ಇದರಿಂದ ಬರ್ತಾರೆ, ಅವರು ಕೂಡ ಒಕ್ಕಲಿಗರು. ಹಾಗಾಗಿ ಅಲ್ಲಿ ಮುಸಲ್ಮಾನರಿರುವಂಥವ್ರು ಓಟ್ ಕೊಟ್ಟಿದ್ದಾರೆ. ಇದೇ ಸೆಕ್ಯುಲರಿಸಮ್. ಅಲ್ಲಿ ಪಠಾನ್ ಅವರು ಚುನಾವಣೆಗೆ ನಿಂತಿದ್ದಾರೆ, ಹಿಂದೂ ಬಾಂಧವಗಳು ಅವ್ರಿಗೆ ಓಟ್ ಕೊಟ್ಟಿದ್ದಾರೆ. ಇವರು ಇವರು ಇದನ್ನ ಡಿವೈಡ್ ಮಾಡೋಕ್ಕೋಸ್ಕರ ಭಾರಿ ಹೋರಾಟ ಮಾಡಿದ್ರು. ಅದಕ್ಕೆ ಒಂದು ಪಾಠನ ಕಲಿಸಿದ್ದಾರೆ. ಇವತ್ತು ಯಾವುದೇ ಸಮಾಜ ಇದ್ರೂ ಕೂಡ ಒಂದು ಸಂವಿಧಾನಕ್ಕೆ ಒಪ್ಪಿ ನಾವು ಚುನಾವಣೆಗೆ ಬರುವಂಥದ್ದು. ಈ ಚುನಾವಣೆಯಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಒಂದಾಗಿ, ಮುಸ್ಲಿಂ ನಿಂತಿರೋ ಜಾಗದಲ್ಲಿ ಹಿಂದೂಗಳು ಓಟ್ ಕೊಟ್ಟಿಲ್ವಾ ಸ್ವಾಮಿ? ಹಿಂದೂಗಳು ನಿಂತಿರೋ ಜಾಗದಲ್ಲಿ ಮುಸಲ್ಮಾನರು ಓಟ್ ಕೊಟ್ಟಿಲ್ವಾ? ಇದನ್ನೇ ನಾನು ಸನ್ಮಾನ್ಯ ಕುಮಾರಣ್ಣವ್ರಿಗೂ ಕೂಡ ಮನವಿ ಮಾಡ್ಕೋತೀನಿ. ಆವತ್ತು ಏನೋ ಮಾತಿಗೆ ಇಡೀ ಸಮಾಜ ಬಂದು ಹೇಳಿರ್ಲಿಲ್ಲ. ಸಮಾಜ ಪಂಚರ್ ಹಾಕೋರು ಖರೀದಿ ಮಾಡ್ತಾರ, ಇವೆಲ್ಲ ಹಿರಿಯವರಿದ್ದಾರೆ, ಅವ್ರಿಗೆ ಯಾರು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ಯಾರ ಮಾತು ಕೇಳಿ ಹೇಳ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಆದರೆ ಈ ಚುನಾವಣೆ ಅವ್ರಿಗೂ ಕೂಡ ಅರ್ಥ ಆಗಿದೆ. ನಮ್ಮ ಒಬ್ರು ಯಾರಾದರೂ ಏನಾದರೂ ಮಾತಾಡಿದ್ರೆ ಆ ವ್ಯಕ್ತಿ ಮಾತಾಡಿದಾನೆ, ಆ ವ್ಯಕ್ತಿಗೆ ಉತ್ತರ ಕೊಡ್ಬೇಕಷ್ಟೇ, ಇಡೀ ಸಮಾಜಕ್ಕೆ ತಗೊಂಡು ಮಾತಾಡೋದಂತಲ್ಲ. ನಮ್ಮ ಬಿ ಜೆ ಪಿ ಮುಖಂಡರು ಕೂಡ ಇಡೀ ಒಕ್ಕಲಿಗರ ಸಮಾಜಕ್ಕೆ ನೀವು ಖರೀದಿ ಮಾಡ್ಬೇಕು, ಇವೆಲ್ಲ ಮಾತು ಹೇಳಕ್ ನೋಡಿದಾಗ ಮಾಧ್ಯಮದಲ್ಲಿ ಒಂದು ಸಂದೇಶ ಜನಗಳಿಗೆ ಬರುವಂಥ ಯುವಕರಿಗೆ ಏನು ಸಂದೇಶ ಹೋಗುತ್ತೆ? ಎಲ್ಲೂ ಕೂಡ ಜಾತಿ ರಾಜಕೀಯ ಎಲ್ಲೂ ನಡೆಯಲ್ಲ ನಮ್ಮ ರಾಜ್ಯದಲ್ಲಿ. ನಮ್ಮ ಜಾತಿ ಸೆಕ್ಯುಲರ್ ರಾಜ್ಯ ನಮ್ಮದು. ಈ ಸೆಕ್ಯುಲರಿಸಮ್ನ ಉಳಿಸ್ಕೊಳ್ಳೋ ಹೋಗುವಂಥಕ್ಕೆ ಇದು ಪಕ್ಕಾ ಒಂದು ಉತ್ತರ ಕೊಟ್ಟಿದೆ ಸರ್.